ಸ್ನೇಹಿತರೆ, ನಿನ್ನೆ ಫೆಬ್ರವರಿ 9ನೇ ತಾರೀಕು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬೆಂಗಳೂರು ಮೆಟ್ರೋ ದರ ಏರಿಕೆ ಮಾಡಿದ್ದಾರೆ. ಸುಮಾರು 45% ಹೆಚ್ಚಳ ಮಾಡಿದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಪ್ರೊಪಗೇಟ್ ಮಾಡುವಂತ ಸರ್ಕಾರಗಳು ಇವತ್ತು ಏಕಾಏಕಿ ತರ ಚಾರ್ಜಸ್ ನ ಹೆಚ್ಚು ಮಾಡಿ ಸಾರ್ವಜನಿಕರ ಜೇಬಿಗೆ ಕತ್ರಿ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಇದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. BMRCL ಏನಿದೆ, ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಲಿಮಿಟೆಡ್, ಇದರಲ್ಲಿ ಕೇಂದ್ರ ಸರ್ಕಾರದ್ದು ಪಾಲಿದೆ, ರಾಜ್ಯ ಸರ್ಕಾರದ್ದು ಪಾಲಿದೆ. ಏನ್ ಮೆಟ್ರೋ ಫೇರ್ ಹೈಕ್ ಮಾಡಿದ್ದಾರೆ, ಬರೀ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ್ದು ಕೂಡ ಈಕ್ವಲ್ ಪೋರ್ಷನ್ ಇದೆ, ಈಕ್ವಲ್ ಕಾಂಟ್ರಿಬ್ಯೂಷನ್ ಇದೆ. ಜನಗಳನ್ನ ಹೇಗಾರು ಮಾಡಿ ಅವರ ಅವರ ಜೇಬಿಗೆ ಕತ್ರಿ ಹಾಕಬೇಕು, ಅವರ ದುಡ್ಡು ಸುಲಿಗೆ ಮಾಡಬೇಕು ಅನ್ನೋಂಥ ಯೋಚನೆ ನಡೀತಾ ಇದೆ. ಇದೇ ಮೆಟ್ರೋ ಸಾರಿಗೆಗೆ ನಾವು ಧಿಕ್ಕಾರ ಹೇಳ್ತೀವಿ. AIDSO ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಅಪೀಲ್ ಮಾಡ್ತೀವಿ, ಈ ಕೂಡಲೇ ಈ ಪ್ರಪೋಸಲ್ ನ ವಾಪಸ್ ತಗೊಬೇಕು, ಈ ಪ್ರಾಕ್ಟೀಸ್ ನ ಹಿಂದೆ ತಗೊಬೇಕು. ಹಿಂದೆ ಇರುವಂತ ಮೆಟ್ರೋ ಚಾರ್ಜಸ್ ಏನಿತ್ತು ಅದನ್ನ ಜಾರಿಗೆ ತರಬೇಕು. ಈಗಾಗಲೇ ನಿಮಗೆ ಇನ್ನೊಂದು ವಿಷಯ ಗೊತ್ತಿರಬೇಕು, ಪ್ರತಿದಿನ ಸುಮಾರು 7 ಲಕ್ಷಕ್ಕೂ ಹೆಚ್ಚು ಸಾರ್ವಜನಿಕರು ಇದರಲ್ಲಿ ಓಡಾಡ್ತಾರೆ. ಅದರಲ್ಲಿ 30ರಿಂದ 35% ಜನ, ಅಂದ್ರೆ 25,000 ಜನ ವಿದ್ಯಾರ್ಥಿಗಳು ಓಡಾಡ್ತಾರೆ. ಸುಮಾರು ಜನ ಸ್ಟೂಡೆಂಟ್ಸ್ ಅವ್ರ ಹಾಸ್ಟೆಲ್ಗಳಿಂದ ಕಾಲೇಜ್ಗೆ, ಕಾಲೇಜಿಂದ ಮತ್ತೊಂದು ಕಡೆಗೆ, ಎಲ್ಲ ಸಾರಿಗೆ ವ್ಯವಸ್ಥೆಗೂ ಕೂಡ ಮೆಟ್ರೋ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸುಮಾರು ಎಮರ್ಜೆನ್ಸಿ ಟೈಮ್ಸ್ ಅಲ್ಲಿ ಕೂಡ ಮೆಟ್ರೋ ಮೇಲೆ ಡಿಪೆಂಡ್ ಆಗ್ತಾರೆ. ಇಂಥ ಟೈಮ್ಸ್ ಅಲ್ಲಿ ಇದನ್ನ ಚೆನ್ನಾಗಿ ನೋಡಿಕೊಂಡು ಜನಗಳ ದುಡ್ಡಲ್ಲಿ ಕಟ್ಸಿರುವಂತ ಮೆಟ್ರೋ, ನಮ್ಮ ತೆರಿಗೆ ದುಡ್ಡಲ್ಲಿ ಕಟ್ಸಿರುವಂತ ಮೆಟ್ರೋನ ಕಾರ್ಪೊರೇಷನ್ ಅಂತ ಮಾಡಿಬಿಟ್ಟು ಇವತ್ತು ಕಂಪ್ಲೀಟ್ ಪ್ರೈವೇಟೈಸ್ ಮಾಡೋ ಹಂತದಲ್ಲಿದೆ. ಸೊ ಇದನ್ನ ಖಂಡಿಸ್ತೀವಿ ನಾವು. ಈ ಕಾರ್ಪೊರೇಷನ್ ಅನ್ನೋ ಕಾನ್ಸೆಪ್ಟೇ ತಪ್ಪು. ಇತ್ತೀಚೆಗೆ BMTC rate ಹೆಚ್ಚಾಯಿತು, KSRTC rate ಹೆಚ್ಚಾಯಿತು, ಹಾಗೆ ಇವತ್ತು BMTC. ಈ ತರ ಹೋಗ್ತಾ ಹೋಯ್ತು ಅಂತ ಹೇಳಿದ್ರೆ ಕಾಮನ್ ಪಬ್ಲಿಕ್ಗೆ ಹಾಗೇನೆ ಸ್ಟೂಡೆಂಟ್ಸ್ಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೇಲೆ ಡಿಪೆಂಡ್ ಆಗಬೇಡಿ, ನೀವು ಪ್ರೈವೇಟ್ ವೆಹಿಕಲ್ಸ್ ತಗೊಳ್ಳಿ ಅಂತ ಹೇಳ್ತಾರೆ. ಇನಿಷಿಯಲಿ ಏನು ಮೆಟ್ರೋ ಶುರು ಆಗಿತ್ತು ಟ್ರಾಫಿಕ್ ನ ಕಂಟ್ರೋಲ್ ಮಾಡಬೇಕು, ಬೆಂಗಳೂರಿನ ಡಿಕಂಜೆಸ್ಟ್ ಮಾಡಬೇಕು ಅಂತ ಹೇಳಿ, ಆ ಎಲ್ಲಾ ಪರ್ಪಸ್ ಕೂಡ ಹಿಂದೆ ಹೋಯ್ತು. ದುಡ್ಡು ಮಾಡ್ಕೋಬೇಕು, ದುಡ್ಡು ಮಾಡ್ಕೋಬೇಕು ಒಂದೇ ಮುನ್ನೆಲೆಗೆ ಬರುತ್ತೆ. ಇದನ್ನ AIDSO district ಕಮಿಟಿಯಿಂದ ಫುಲ್ ವರ್ಡ್ಸ್ ಅಲ್ಲಿ ಕಂಡಮ್ ಮಾಡ್ತೀವಿ. ಹಾಗೇನೆ ಈ ಕೂಡಲೇ ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು, ಹಿಂದೆ ಏನಿತ್ತು ಮೆಟ್ರೋ ಚಾರ್ಜಸ್ ಅದೇ ವಾಪಸ್ ಜಾರಿಗೆ ಬರಬೇಕು. ಹಾಗೇನೆ ಸ್ಟೂಡೆಂಟ್ಸ್ಗೆ ಎಲ್ಲಾ ರೀತಿಯ ಕನ್ಸೆಷನ್ ಸಿಗಬೇಕು, ಅದರಲ್ಲೂ ಮೆಟ್ರೋ ರೇಟ್ಸ್ ಕೂಡ ಕಡಿಮೆ ಆಗಬೇಕು. AIDSO district ಕಮಿಟಿಯಿಂದ ಕಲ್ಯಾಣ್ ಕುಮಾರ್, ಬೆಂಗಳೂರು district secretary.